ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಟೊಮೆಟೊ ಬಾತನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನಿವಾಗ ಮಸಾಲೆ ಮಾಡ್ಕೊಳಕ್ಕೆ ರೆಡಿ ಮಾಡಿದ್ದೀನಿ, ಮಸಾಲೆ ರುಬ್ಕೊಳಕ್ಕೆ. ಸೊ ಹಾಗಾಗಿ ನಾನು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಯಲ್ಲಿ ಸ್ವಲ್ಪ 2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ನೋಡಿ, ಧನಿಯಾ ಹಾಕ್ತಾಯಿದ್ದೀನಿ, ಒಂದು ಮುಷ್ಟಿ, 2 ಮುಷ್ಟಿ ಅಷ್ಟು ಧನಿಯಾ ಹಾಕಿದ್ದೀನಿ. ನೆಕ್ಸ್ಟು ಧನಿಯಾ ಹಾಕಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ, ನೋಡ್ತಾ ಇರ್ಬೋದು ನೀವು, ಶುಂಠಿ ಬೆಳ್ಳುಳ್ಳಿ. ನಂತರ ಕೊಬ್ಬರಿ ತುರಿದಾದ್ರೂ ಹಾಕ್ಕೋಬೋದು ಅಥವಾ ನೀವು ಪೀಸ್ ಮಾಡಿ ಆದ್ರೂ ಹಾಕ್ಕೋಬೋದು. ನಾನು ತುರಿದಿಲ್ಲ, ಕಟ್ ಮಾಡಿನೇ ಹಾಕ್ಕೊಂಡಿದ್ದೀನಿ ನೋಡಿ. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಧನಿಯಾ ಕಾಳು ಅಂದ್ರೆ ಕೊತ್ತಂಬರಿ ಕಾಳು ಮತ್ತು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಒಣ ಮೆಣಸಿನ್ಕಾಯಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ತಿನ್ನದೇ ಇರೋರು ಈರುಳ್ಳಿನ ಹಾಕ್ಕೋಬೋದು. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಿಲ್ಲ ಅಂದರೆ ಅದನ್ನ ಸ್ಕಿಪ್ ಮಾಡ್ಕೋಬೋದು. ಬಟ್ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಹಾಗಾಗಿ ನಾನು ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಟೊಮೆಟೊ ಬಾತ್ಗೆ ಈ ಥರ ಮಸಾಲೆ ರುಬ್ಕೊಂಡು ಹಾಕಿದರೆ ಟೊಮೆಟೊ ಬಾತ್ ತುಂಬ ಚೆನ್ನಾಗಿರುತ್ತೆ ಡೈರೆಕ್ಟಾಗಿ ಮಾಡೋಕ್ಕಿಂತ. ಆಮೇಲೆ ನಿಮ್ಗೆ ಒರಿಜಿನಲ್ ಮಸಾಲೆ ಟೇಸ್ಟ್ ಬರುತ್ತೆ. ಮಸಾಲೆ ಪೌಡ್ರ್ ಹಾಕೋಕ್ಕಿಂತ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ದೇವಸ್ಥಾನದೊಳಗೆ ಆಮೇಲೆ ಮದ್ವೆ ಮನೆಯೊಳಗೆಲ್ಲ ಈ ಥರ ಮಾಡ್ತಾರೆ, ಎಲ್ಲ ಮಸಾಲೆ ಹುರ್ಕೊಂಡು ಮಾಡ್ತಾರೆ. ಸೊ ನೋಡ್ರಿ, ಇಲ್ಲೇ ನಾ ಎಲ್ಲ ಹುರ್ಕೊಳತ್ತೀನಿ. ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ನಾನು ಒಂದು 4 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೆಟೊನ ಆ ಮಸಾಲೆಗೆ ಹಾಕಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಇದಕ್ಕೇ ಟೊಮೆಟೊ ಹಾಕೋತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ನಾಟಿ ಟೊಮೆಟೊನಾದರೂ ಯೂಸ್ ಮಾಡಿ, ಇಲ್ಲ ಫಾರಮ್ ಟೊಮೆಟೊನಾದರೂ ಯೂಸ್ ಮಾಡಿ. ಹುಳಿ ಜಾಸ್ತಿ ತಿನ್ನಲೇ ಇಲ್ದವರು ಸ್ವಲ್ಪ ಟೊಮೆಟೊ ಕಡಿಮೆ ಹಾಕ್ಕೋಬೋದು, ಅಥವಾ ನೀವು ಇದು ಫಾರಮ್ ಟೊಮೆಟೊನೂ ಯೂಸ್ ಮಾಡ್ಬೋದು. ಬಟ್ ಜವಾರಿ ಟೊಮೆಟೊ ಯೂಸ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಟೊಮೆಟೊ ಬಾತ್ ಫೀಲ್ ಬರುತ್ತೆ. ನಾನು ಇದಕ್ಕೆ ಚಕ್ಕಿ ಲವಂಗ ಏನೂ ಹಾಕ್ಕೊಂಡಿಲ್ಲ, ಚಕ್ಕಿ ಲವಂಗ ಆಮೇಲೆ ಹೂಕೋ ಅದನ್ನೇನು ಹಾಕಿಲ್ಲ, ನಾನು ಪಲಾವ್ ಎಲೆ ಎಲ್ಲ ಹಾಕಿಲ್ಲ. ಜಸ್ಟ್ ಇದಷ್ಟೇ ಮಸಾಲೆ ಮಾಡ್ಕೊತೀನಿ. ಆಮೇಲೆ ಡೈರೆಕ್ಟಾಗಿ ನಾನು ಪಲಾವ್ ಎಲೆ ಎಲ್ಲ ಹಾಕ್ತೀನಿ ಇದು ಒಗ್ಗರಣೆ ಕೊಡುವಾಗ. ನಾನಿವಾಗ ಮಸಾಲೆನ ಆರಕ್ಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆರಬೇಕು, ಆಮೇಲೆ ಅದನ್ನ ಮಿಕ್ಸಿ ಮಾಡಬೇಕು. ಇಲ್ಲಿ ನಾನಿವಾಗ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾನೊಂದು 8 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆ. ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಣ್ಣೆ ಕಾದ್ಮೇಲೆ ಲವಂಗ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕರಿಬೇವು, ಒಂದು 4 ಏಲಕ್ಕಿ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಗೋಡಂಬಿ, ಜೀರಿಗೆ ಎಲ್ಲ ಹಾಕ್ತಾಯಿದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇವಾಗ ನಾನು ಆನಿಯನ್ ಹಾಕ್ತಾಯಿದ್ದೀನಿ. ಒಂದು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ ದೊಡ್ಡದು. ಇದನ್ನ ನೀಟಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಮಸಾಲೆ ಮಾಡ್ಕೊಂಡಿದ್ದೀನಲ್ವ, ಅದನ್ನು ರುಬ್ಕೋತೀನಿ. ರುಬ್ಕೊಂಡು ಆ ಪೇಸ್ಟ್ನ ಇದಕ್ಕೆ ಹಾಕಬೇಕು. ಆಮೇಲೆ ಗ್ರೀನ್ ಪೀಸ್ ಇದ್ದರೆ ಹಾಕ್ಕೊಳ್ಳಿ, ಬಟಾಣಿ, ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ. ನನ್ನ ಹತ್ರ ಇಲ್ಲ, ನಾನು ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ನಾನು ಹಾಕಿಲ್ಲ. ನೀವು ಗ್ರೀನ್ ಪೀಸ್ ಆದರೂ ಹಾಕ್ಕೋಬೋದು, ಅವರೆಕಾಳು ಇದ್ದರೆ ಅವರೆಕಾಳಾದರೂ ಹಾಕ್ಕೋಬೋದು, ಅಥವಾ ಕಡ್ಲಿ ಕಾಳು ಚೆನ್ನ ಅದನ್ನು ಆದ್ರೂ ಹಾಕ್ಕೋಬೋದು, ಏನಾದರೂ ಹಾಕ್ಕೋಬೋದು ನೀವು, ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಬಟಾಣಿನೂ ಇರಲಿಲ್ಲ, ಸೊ ಹಾಗಾಗಿ ಸುಮ್ಮನೆ ಪ್ಲೇನಾಗಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೆ, ಇದ್ದರೆ ಹಾಕ್ಕೋಬೋದು.
ನೀವು ಅವರೆಕಾಳು ಹಾಕ್ಕೊಂಡ್ರೆ ಅವರೆಕಾಳು ಟೊಮೆಟೊ ಬಾತ್ ಥರ ಆಗುತ್ತೆ. ಗ್ರೀನ್ ಪೀಸ್ ಹಾಕ್ಕೊಂಡ್ರೆ ಗ್ರೀನ್ ಪೀಸು ಚೆನ್ನಾಗಿ ಬರುತ್ತೆ, ಅದೂ ಫ್ಲೇವರು. ನೋಡಿ, ನಾನು ರುಬ್ಕೊಂಡಿದ್ದೀನಿ ಇವಾಗ, ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದೀಲಿ, ಅಕ್ಕಿ ತೊಳೆದು ಇಟ್ಕೋತೀನಿ ಇವಾಗ. ಈ ಮಸಾಲೆಗೆ ಉಪ್ಪು ಹಾಕೋಬೇಕು ಸ್ವಲ್ಪ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಉಪ್ಪು ಹೆಂಗೆ ತಿಂತೀರಾ ಅದ್ರ ಮೇಲೆ. ನಾನಿಲ್ಲಿ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ನಾನು ಕಲ್ಲುಪ್ಪು ಯೂಸ್ ಮಾಡೋದು ಅಡುಗೆಗೆಲ್ಲ. ನಾ ಈ ಸ್ಪೂನಲ್ಲೇ ಒಂದು 4-5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತೆ ನೀರು ಹಾಕಬೇಕಲ್ವ, ಸರಿ ಹೋಗುತ್ತೆ. ಇದು ಚೆನ್ನಾಗಿ ಕುದಿಬೇಕು ಇವಾಗ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ನಾನು ಎರಡು ನೀರು ಕುಡಿಯೋ ಗ್ಲಾಸಿಂದ 2 ಗ್ಲಾಸ್ ನೀರು ಹಾಕೊಂಡು ಇದಕ್ಕೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದರಿಂದ ನಾನು 4 ಗ್ಲಾಸ್ ನೀರು ಹಾಕೋತೀನಿ. ಇವಾಗ ನಾನು ಅಕ್ಕಿ ಹಾಕೋತಾ ಇದ್ದೀನಿ. ನೋಡಿ, ನಾನು 4 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬರ್ತಾಯಿದೆ ಸ್ಮೆಲ್, ಘಮ ಘಮ ಅಂತ. ನೋಡಿ, ಸ್ವಲ್ಪ ಕುದಿಬೇಕಿದೆ. ಕುದ್ದಿದ ಮೇಲೆ ಸ್ವಲ್ಪ ಆಮೇಲೆ ನಾನು ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಕುದೀತಾ ಇದೆ ಲೈಟಾಗಿ. ನೋಡಿ, ನಾನು ಕುಕ್ಕರ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. 3 ವಿಸಿಲ್ ಹೊಡೆಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಓಪನ್ ಮಾಡೋಣ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ. ನಾನು ಫುಲ್ ರೆಡಿ ಆದಮೇಲೆ ನಿಮಗೆ ಒಂದು ಸಲ ತೋರಿಸ್ತೀನಿ. ಟೊಮೊಟೊ ಬಾತು ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವಿಲ್ಲಿ. ಸಾಫ್ಟಾಗಿ ಬಂದಿದೆ ಅಲ್ವಾ. ನಾನಿವಾಗ ಸರ್ವ್ ಮಾಡ್ತೀನಿ, ಟೇಸ್ಟ್ ನೋಡೋಣ. ಅಗಸ್ತ್ಯನ ಕೇಳ್ತೀನಿ ಹೆಂಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಟೊಮೆಟೊ ಬಾತ್ ಈ ಥರ ಬಂದಿದೆ. ತಿಂತಾ ಇದ್ದಾನೆ ಅಗಸ್ತ್ಯ, ಹೇಳ್ತಾನೆ ಇವಾಗ ಹೆಂಗಿದೆ ಅಂತ. ಅಗಸ್ತ್ಯ ತಿನ್ನ, ಹೇಳ ಹೆಂಗಾಗೈತಿ ಅಂತ.
ಸೂಪರ್.
ಚೆನ್ನಾಗೈತಾ? ಹುಳಿ, ಉಪ್ಪು, ಖಾರ ಕರೆಕ್ಟ್ ಐತಾ?
ಕರೆಕ್ಟ್.
ಇಷ್ಟ ಆಯಿತಾ? ನೋಡಿ ಫ್ರೆಂಡ್ಸ್, ಅಗಸ್ತ್ಯಗೆ ಟೊಮೆಟೊ ಬಾತ್ ತುಂಬ ಇಷ್ಟ ಆಯಿತು. ನೀವು ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನೀವು ಮಾಡಿ ಹೇಳಿ ಹೆಂಗಾಗಿದೆ ಅಂತ ಹೇಳಿ ನನಗೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.